ಒಂದು ನೂರ ಎರಡು ಬಸ್ಗಳನ್ನ ನಮ್ಮ ಸಾರಿಗೆ ಸಚಿವರು, ನಮ್ಮ ಸರ್ಕಾರ, ಮುಖ್ಯಮಂತ್ರಿಗಳು ವಿಶೇಷ ಆಸಕ್ತಿಯನ್ನು ತೆಗೆದುಕೊಂಡು ನಮ್ಗೆ ನೀಡಿದ್ದಾರೆ. ನಾವು ರೆವೆನ್ಯೂ ಡಿವಿಷನ್ನು ಬೆಳಗಾವಿಗೆ ಬರ್ತೀವಿ, ಆದರೆ ಹೈಕೋರ್ಟು ಮತ್ತು ನಮ್ಮ K S R T C ಎರಡು ಕೂಡ ಗುಲ್ಬರ್ಗ ಡಿವಿಷನ್ ಬರ್ತದೆ. ಹೀಗಾಗಿ ಭಾಳ ಅಲ್ಲಿ ಅಲ್ಲಿ ಅವರಿಗೆ ನಿಮ್ಮ ಏನು ತ್ರೀ ಸೆವೆಂಟಿ ಒನ್ ಜೆ ಆ ಹಣ ಇವತ್ತು ದಿವಸ ಅವ್ರಿಗೆ ಬರ್ತದೆ. ಹೀಗಾಗಿ ನಮಗೆ ಸ್ವಲ್ಪ ಅನನುಕೂಲತೆ ಆಗಿದ್ದು ಅದನ್ನೆಲ್ಲನೂ ಕೂಡ ವಿವರಿಸಿದ್ದೀನಿ ಮತ್ತು ಇದನ್ನು ಒಂದು ನೋಟು ಮಾಡಿ ರೆಡಿ ಮಾಡಿದ್ದೀವಿ. ಹೀಗಾಗಿ ನಮಗೆ ಬಂದಾಗ ಜನರ ಅವರು three seventy one J funds ಅವ್ರು ತೊಗೊಳ್ಳಿ, ಜನರಲ್ ಫಂಡ್ಸ್ನಾಗ ಏನು ಬಂದಿರ್ತದೆ ನಮಗೆ ಹೆಚ್ಚಿಗೆ ಆದ್ಯತೆ ಕೊಡಬೇಕು ಅಂಥೇಳಿ ನಾನು ವಿನಂತಿ ಮಾಡಿಕೊಡಿ, ಆ ರೀತಿ ಮಾಡ್ತೀವಿ ಅಂತ ಹೇಳಿದ್ದಾರೆ. ಈಗ ಇವತ್ತು ರಾಮಲಿಂಗ ರೆಡ್ಡಿಯವರು ಆ ಒಂದು ಕಾರ್ಯಕ್ರಮವನ್ನು ಚಾಲನೆ ಕೊಡ್ತಾರೆ ಇವತ್ತು. ಈಗ ತಪ್ಪದು ಯಾರೋ ತಪ್ಪು ಬರ್ದಿದ್ದಾರೆ. ಈಗ ಎರಡು ಸಾವಿರದ ಮೂವತ್ತ್ಮೂರವರೆಗೆ ಬೆಂಗಳೂರು ಅಷ್ಟೇ ಅಲ್ಲ, ಹೊಸೂರಿಗೂ ಅನ್ವಯ ಆಗ್ತದೆ ಇದು. ಎರಡು ಸಾವಿರದ ಮೂವತ್ತರವರೆಗೆ ಮೂವತ್ತ್ಮೂರವರೆಗೆ ಅವ್ರಿಗೆ ಎಕ್ಸ್ಕ್ಲೂಸಿವಿಟಿ ಕ್ಲಾಸ್ ಇದೆ. ಬೆಂಗಳೂರು ಕೆಂಪೇಗೌಡ ಇಂಟರ್ನ್ಯಾಷನಲ್ ಏರ್ಪೋರ್ಟ್ಗೆ ನೂರ ಐವತ್ತು ಕಿಲೋಮೀಟರ್ದಲ್ಲಿ ಯಾವ ಏರ್ಪೋರ್ಟ್ ಆಗಬಾರ್ದು ಅಂಥೇಳಿ. ಅದು ನಮಗಷ್ಟೇ ಅಲ್ಲ, ಹೊಸೂರಿಗೂ ಅನ್ವಯ ಆಗ್ತದೆ ಅದು. ನಾವು ಎರಡು ಸಾವಿರದ ಮೂವತ್ತ್ಮೂರಕ್ಕೆ ಚಾಲೂ ಮಾಡಿದ್ರೆ ನಲವತ್ತಕ್ಕೆ ಹೋಗ್ತದೆ, ಎರಡು ಸಾವಿರದ ನಲವತ್ತು. ಅದು ಮೂವತ್ತ್ಮೂರು ಅಷ್ಟರಲ್ಲಿ ಇವತ್ತೊಂದು ದಿವಸ ಎಲ್ಲ ಆಗಬೇಕು ಅಂತೇಳಿ ಪೂರ್ವಭಾವಿಯಾಗಿ ಮಾಡ್ತಾಯಿದ್ದೀವಿ. ನಮ್ಗೆ ಗೊತ್ತಿದೆ ಎರಡು ಸಾವಿರದ ಮೂವತ್ತ್ಮೂರು ತನಕ ಮಾಡೋಕ್ಕೆ ಬರೋಂಗಿಲ್ಲ. ಮತ್ತು ಇವ್ರು ಯಾರು ಏನೋ ಕನ್ಫ್ಯೂಷನ್ ಕ್ರಿಯೇಟ್ ಮಾಡಿದಾರಲ್ಲ ಅವರು ಅರ್ಥ ಮಾಡ್ಕೋಬೇಕಿದ್ರೆ ಹೊಸೂರಿಗೂ ಅನ್ವಯ ಆಗ್ತದೆ ಅದು. ತರ್ಟಿ ತ್ರೀ ತನಕ ಹೊಸೂರು ಮಾಡೋಕ್ಕಾಗಂಗಿಲ್ಲ, ನಾವು ಮಾಡೋಕ್ಕಾಗಂಗಿಲ್ಲ. ಅದು ಇಷ್ಟೇ ಪೂರ್ವಭಾವಿ ಒಂದು ಏರ್ಪೋರ್ಟ್ ಆಗಬೇಕಂದ್ರೆ ಲ್ಯಾಂಡ್ ಎಕ್ವಿಷನು ಅದೆಲ್ಲ ಕ್ಲಿಯರೆನ್ಸಸ್ ಎಲ್ಲ ಆಗ್ಬೇಕಂದ್ರೆ ಏಳು ಎಂಟು ವರ್ಷ ಬೇಕಾಗ್ತದೆ. ಇವತ್ತು ನಾವು ಎರಡು ಸಾವಿರದ ಇಪ್ಪತ್ತಾರು ಇಪ್ಪತ್ತೈದು ಈಗ ಇಪ್ಪತ್ತಾರು ಬರ್ತದೆ. ಇಪ್ಪತ್ತಾರು ಅಂದರೆ ಎಷ್ಟು? ಮೂವತ್ತ್ಮೂರು ಅಂದ್ರೆ ಏಳು ಏಳು ವರ್ಷ ಎಂಟು ವರ್ಷ ಬೇಕು. ಇನ್ನು ಇಪ್ಪತ್ತು ಇಪ್ಪ ಹಾಂ ಇದು ಪೂರ್ವ ತಯಾರಿ, ಇದು ಪೂರ್ವ ಪೂರ್ವ ತಯಾರಿ ಆಗಿ ಇವತ್ತು ದಿವಸ ಇದೆಲ್ಲ ಮಾಡ್ತಾ ಇರುವಂಥದ್ದು. ಹೀಗಾಗಿ no confusion. Airport authority of ಇಂಡಿಯಾದವರು ಬಂದು ವಿಸಿಟ್ ಮಾಡಿ ಹೋಗಿದ್ದಾರೆ. ವಿಸಿಟ್ ಮಾಡಿ ಹೋಗಿ ಅವ್ರು ತಮ್ಮ ಅಲ್ಲಲ್ಲಿ ಆ ಸೈಟ್ಗಳು ಏನೇನು ಸವಾಲುಗಳಿದ್ದಾವೆ, ಇನ್ನೆಲ್ಲ ಆಗಬೇಕು, ಏನೆಲ್ಲ ಅದು ಅಂತ ಕೊಟ್ಟಿದ್ದಾರೆ. ಅದಕ್ಕೆ ಕನ್ಸಲ್ಟೆನ್ಸಿ ಸರ್ವಿಸಸನ್ನು ನಾವು ಟೆಂಡರ್ ಕರೆದಿದ್ದೀವಿ. ಅದಾದಮೇಲೆ ಮುಂದಿನ ಹೆಜ್ಜೆ ನಾವು ಅದಾದಮೇಲೆ ಅಪ್ಲೈ ಅವ್ರಿಗೆ ಅವರಿಗೆ ಕೇಂದ್ರ ಸರ್ಕಾರ ಅಪ್ಲೈ ಮಾಡುವಂಥದ್ದು. ಅಂದರೆ ಈಗ ಏರ್ಪೋರ್ಟ್ ಅಥಾರಿಟಿ ಆಫ್ ಇಂಡಿಯಾದ ಮಾಡಿದ್ದಾರೆ, ಅವ್ರ ರಿಪೋರ್ಟ್ ಮೇಲೆ ಇವತ್ತು ದಿವಸ ನಾವು ಟೆಂಡರ್ ಕರೆದಿದ್ದೀವಿ. ಈಗ ಮುಂದೆ ನಾವು ಪರ್ಮಿಷನ್ಗೆ ಯಾವ site, visibility, feasibility, financial viability, traffic ಇದು, ಪ್ಯಾಸೆಂಜರ್ಸ್ದು, ಬೆಂಗಳೂರಿಗೆ ಯಾವ್ದು ಅನುಕೂಲ ಆಗ್ತದೆ ಎಲ್ಲ ನೋಡಿಕೊಂಡು ಮುಂದೆ ನಿರ್ಧಾರ ಮಾಡ್ತೀವಿ. ಬಿಜಾಪುರದ್ದು ಈಗ ಫಾರ್ಚುನೇಟ್ಲಿ ಮೊನ್ನೆ ಒಂದು, ಯಾಕಂದರೆ ಹಿಂದೆ ನಾವು ಎನ್ವಿರಾನ್ಮೆಂಟಲ್ ವಯೋಲೇಷನ್ನಲ್ಲಿ ಇ ಸಿ ವಯೋಲೇಷನ್ನ ಸಿಕ್ಕಾಕೊಂಡ್ಬಿಟ್ಟಿದ್ದೀವಿ. ಸುಪ್ರೀಂ ಕೋರ್ಟ್ನಲ್ಲಿ ನಮಗೆ ವಿರೋಧ ಆಗಿತ್ತು. ನಂತರ ನಾನು ವಿಶೇಷ ಆಮೇಲೆ ಅದು ರಿವ್ಯೂವ್ನಲ್ಲೂ ಕೂಡ ಭಾಳಷ್ಟು ಸಾಧ್ಯತೆ ಸಾಧ್ಯತೆಗಳು ಕಡಿಮೆ ಇತ್ತು. ನಾನು ಕಪಿಲ್ ಸಿಬ್ಬಲ್ ಅವ್ರಿಗೆ ಎಂಗೇಜ್ ಮಾಡಿ ಮತ್ತು ಕೇಂದ್ರ ಸರ್ಕಾರನೂ ಕೂಡ ಬೇರೆ ಬೇರೆ ಅವ್ರು ತಮ್ಮ ಬೇರೆ ಬೇರೆ ಪ್ರೊಜೆಕ್ಟ್ಸ್ಗೆಲ್ಲ ಇದು ಮಾಡಿ ಇವತ್ತೊಂದು ದಿವಸ ಒಂದು ರಿಲೀಫ್ ಸಿಕ್ಕಿದೆ. ಭಾಳ ದೊಡ್ಡ ಗಂಡಾಂತರದಿಂದ ನಾವು ಪಾರಾಗಿದ್ದೀವಿ. ಯಾಕಂದರೆ ಸುಪ್ರೀಂ ಕೋರ್ಟ್ನಲ್ಲಿ ನಮ್ಮ ನಿರ್ಣಯ ನಮ್ಮ ವಿರೋಧ ಆಗಿಬಿಟ್ಟಿತ್ತು.
ರಿವ್ಯೂನಾಗ ಹೋಗಿದ್ದೀವಿ ನಾವು. ರಿವ್ಯೂನಲ್ಲಿ ಗೊತ್ತಂದ್ರೆ ಎಸ್ ಒ ಪಿ ಮಾಡಬೇಕು, ಇದನ್ನೆಲ್ಲ ಮಾಡಿ ಗೌರ್ಮೆಂಟ್ ಪ್ರಾಜೆಕ್ಟ್ಸ್ಗೆ ಮತ್ತು ಡಿಸ್ಟಿಂಕ್ಷನ್ ಮಾಡಬೇಕು, ಪ್ರೈವೇಟ್ ಪ್ರಾಜೆಕ್ಟ್ಸು ಗೌರ್ಮೆಂಟ್ ಪ್ರಾಜೆಕ್ಟ್ಸು ಅಂತೇಳಿ ನಾವೆಲ್ಲ ಕಪಿಲ್ ಸಿಬಲ್ ಅವ್ರಿಗೆ ಬ್ರೀಫ್ ಮಾಡಿ ಎಲ್ಲ ಮಾಡಿ ಒಂದು ಹಂತಕ್ಕೆ ತಂದಿದ್ದೀವಿ. ಈಗ ರಿವ್ಯೂ ಮಾಡಿ ಎಸ್ ಒ ಪಿ ಹಾಕಿದ್ದಾರೆ ಮತ್ತು ಲಾರ್ಜರ್ ಬೆಂಚಿಗೆ ರೆಫರ್ ಮಾಡಿದ್ದಾರೆ. ಸೊ ಹೀಗಾಗಿ ಗಂಡಾಂತರದಿಂದ ಪಾರಾಗಿದ್ದೀವಿ ಅಂತೇಳಿ ನನಗನ್ನಿಸ್ತದೆ. ಮತ್ತು ನಾವು ಈಗ ಒಂದು ಲೆಟರ್ನು ಕೂಡ ಈಗ ಅಡ್ವೊಕೇಟ್ ರೆಡಿ ರೆಡಿ ಮಾಡಿಕೊಟ್ಟಿದ್ದಾರೆ ನಿಶಾಂತ್ ಪಾಟೀಲರು. ಅದನ್ನು ಮುಖ್ಯಮಂತ್ರಿಗಳ ಮೂಲಕ ನಾವು ಈಗ ಕೇಂದ್ರ ಸರ್ಕಾರಕ್ಕೆ ಬರಿತಾ ಇದ್ದೀವಿ. ಅದನ್ನು ನಾಳೆ ಬರೆದು ಮುಖ್ಯಮಂತ್ರಿಗಳದ್ದು ಆದಮೇಲೆ ನಿಮ್ಗೆ ಶೇರ್ ಮಾಡ್ತೀನಿ ನಾನು.
ಎಸ್ ನಾನೇ ಸಿ ಎಮ್ ಆ ಥರ ಏನೂ ಇದು ಇಲ್ಲ, ಒಪ್ಪಂದ ಆಗಿಲ್ಲ ಅದು.
ನೋಡಿ, ನಾನೇನು ಮಾತನಾಡಲಿಕ್ಕೆ ಹೋಗೋದಿಲ್ಲ.
ಐದು ವರ್ಷ ಇರ್ತೀನಿ ಲೆಕ್ಕದಾಗ.
ಇಬ್ಬರೂ ತಮ್ಮ ತಮ್ಮ ಅಭಿಪ್ರಾಯಗಳನ್ನ ಹೇಳಿದ್ದಾರೆ. ನಮ್ಮ ಪಕ್ಷದಲ್ಲಿ ಹೈಕಮಾಂಡ್ ಅಂತಿಮ. ಇವತ್ತು ಯಾರೇ ಏನೇ ಹೇಳಿದ್ರು ಕೂಡ ಅದು ಹೈಕಮಾಂಡೇ ಸುಪ್ರೀಂ. ಸೊ ಹೈಕಮಾಂಡ್ ಏನು ನಿರ್ಧಾರ ತೆಗೆದುಕೊಳ್ತದೆ ಅದು ಸಿ ಎಮ್ ಅವ್ರಿಗೆ, ಡಿ ಸಿ ಎಮ್ ಅವ್ರಿಗೆ, ಎಂ ಬಿ ಪಾಟೀಲ್ರಿಗೆ ಎಲ್ಲರಿಗೂ ಅನ್ವಯ ಆಗ್ತದೆ. So high command is final, no other comments please.
sir ಈಗ Sir ಈಗ ಸಿದ್ದರಾಮಯ್ಯನವರು
Next
ಬೆಳಗಾವಿ
ಹೇಳಿದಂಗೆನೆ ಎರಡು
ಬಾಯ್ ಬಿಡಿ, ನಾನು no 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 other thing. ಮತ್ತೇನು ಹೇಳಿ?
ಬೆಳಗಾವಿ ಅಧಿವೇಶನ ಬರೀ ಡಿನ್ನರ್ ಅಧಿವೇಶನ ಆಯ್ತು ಅಂತ ಬಿಜೆಪಿ ಆರೋಪ ಮಾಡ್ತಾರೆ.
ಮತ್ತು ಬೆಳಗಾವಿಗೆ ಹೋಗಿರ್ತಾರೆ, ಪಾಪ ಬೆಂಗಳೂರಿಂದ ಬಂದಿರ್ತಾರೆ, ಬೇರೆ ಬೇರೆ ಕಡೆ ಬಂದಿರ್ತಾರೆ, ಊಟ ಮಾಡಲಾರ್ದ ಉಪವಾಸ ಇರ್ಬೇಕಾ?
ಅವ್ರನ್ನ ಬಿಟ್ಟು ಮಾಡ್ರಿ ಸರ್.
ಆಮೇಲೆ ಬಿ ಜೆ ಪಿಯವರು ಅವ್ರವ್ರು ಅವರು ಕೂಡಿರ್ತಾರೆ, ಅವ್ರವ್ರು ತಮ್ಮ ತಮ್ಮ ಅದು ಕೂಡಿರ್ತಾರೆ.
ಅವರು ಕೂಡ
ಏನು ತಪ್ಪೇನಿದೆ ಅದರಲ್ಲಿ? ಏನು ಅವ್ರವ್ರ ಸಮಾಜದವ್ರು ಕೂಡಿದಾರ, ಹಿಂದುಳಿದ ಸಮಾಜದವ್ರು ಕೂಡ, ದಲಿತ ಸಮಾಜದವ್ರು ಕೂಡಿದಾರ, ಒಕ್ಕಲಿಗ ಸಮುದಾಯ ಕೂಡಿದಾರೆ, ಲಿಂಗಾಯತರನ್ನು ಕೂಡಿಲ್ಲ. ಅದಕ್ಕೀಗ ಶಾರ್ಟ್ಲಿ ನಾವು ಕೂಡ ಕೂಡ್ತಾ ಇದೀವಲ್ಲ ಲಿಂಗಾಯತ ಶಾಸಕರು, ನಮ್ಮ ನಮ್ಮ ಸಮಸ್ಯೆ ಇರೋದು. ಅದು ಬೆಳಗಾವಿ ಅಧಿವೇಶನ ಮುಗೀತಲ್ಲ ಈಗ,
ಎಲ್ಲಿ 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 ಕೊಡ್ತಾರೆ
ಎಲ್ಲಿ ಕೊಡ್ತಾರೆ
ಮುಗಿದೋಯ್ತು ಈಗ.
ಸರ್? ಎಲ್ಲಿ ಕೊಡ್ತಾ ಇದ್ದೀರಿ?
ಇಲ್ಲ, ಬೆಳಗಾವಿ ಅಧಿವೇಶನ ಮುಗಿದೋಯ್ತಲ್ಲ ಈಗ.
ಅಲ್ಲ, ಇನ್ನು ಮುಂದಿನ
ಎಲ್ಲರೂ ಸ್ವಲ್ಪ ಸ್ವಲ್ಪ ಅವ್ರವ್ರ ಪಕ್ಷದ ಸಾಯಂಕಾಲ ಯಾರೋ ಡಿನ್ನರ್ ಕೂಡಬಾರ್ದಾ? ತಪ್ಪೇನಿದೆ ಹೇಳ್ರಿ?
ಇಲ್ಲಿ ಬೆಂಗಳೂರ ಸರ್, ಬಿಜಾಪುರನ?
ಏನು
ಲಿಂಗಾಯತ
ಲಿಂಗಾಯತ ಶಾಸಕರ ಡಿನ್ನರ್
ಅದು ಹೇಳ್ತೇನೆ, ಅದು ಕೊಡೋತ್ತಿಗೆ ಹೇಳ್ತೇನಂತ ನಿಮ್ಗೆ, ಅಡ್ವಾನ್ಸಾಗಿ ಹೇಳ್ತೇನಂತ ನಿಮ್ಗೆ ಇನ್ವೈಟ್ ಮಾಡ್ತೇನೆ ಸಮಯದಲ್ಲಿ.
ಸರ್, ಜನವರಿ ಒಳಗೆ ಸರ್ ಕೊಡೋದು.
ಸುಮ್ಮನೆ ಬಿಡಪ್ಪ, ಈಗ ಸುಮ್ಮನೆ ಹೇಳ್ತಾ ಇದ್ದೇನೆ.
ಸರ್, ಇದು ಸಿ ಎಂ ಅವ್ರು ಔಟ್ ಗೋಯಿಂಗ್ ಸಿ ಎಂ ಅಂತ ಹೇಳ್ರಿ ವಿಜೇಂದ್ರ ಅವ್ರು ಹೇಳ್ತಾ ಇದ್ದಾರೆ.
Vijayendra is outgoing B J P president. Vijayendra is outgoing B J P ಅಧ್ಯಕ್ಷ. Any time any moment.
ಅಂದ್ರೆ ಅವ್ರ ಸ್ಥಾನ ಹೋಗುತ್ತೆ ಅಂತೇಳಿ ಸಿದ್ದರಾಮಯ್ಯ ಮ್ಯಾಗ ಆಗತ್ತಾರೆ.
ಅದು ಅಲ್ಲ, ತಮ್ಮ ಸ್ಥಾನಕ್ಕೆ ಗಟ್ಟಿ ಮಾಡ್ಕೊ ಅಂತ ಹೇಳ್ರಿ ಅವ್ರಿಗೆ. ಅವ್ರ ಕುರ್ಚಿ ಅಳಿಗಾಡಕತ್ತದ, ನಮ್ಮದೇ ಯಾಕೆ ಅವ್ರಿಗೆ ಚಿಂತೆ? ನಿಮ್ಮ ನೀವು ಚಿಂತೆ ಮಾಡ್ಕೊರಪ್ಪ, ನಿಮ್ಮ ಕುರ್ಚಿ ಉಳಿಸ್ಕೊಳ್ರಿ.
ಸರ್, ಕೆಲವು ಶಾಸಕರು ಹೇಳ್ತಾರೆ ಸರ್, ಏನೇ ತೀರ್ಮಾನಗಳಾದರೂ ಸಿ ಎಲ್ ಪಿ ಮೀಟಿಂಗಲ್ಲಿ ಆಗಬೇಕು, ಶಾಸಕರನ್ನ ವಿಶ್ವಾಸ ತಗೊಂಡು ಆಗಬೇಕು ಅನ್ನೋದು.
ನೋಡಿ, ನಮ್ಮ ಕಾಂಗ್ರೆಸ್ ಪಕ್ಷ ಹೈಕಮಾಂಡ್ ಇವತ್ತು ಯಾವಾಗಲೂ ಕೂಡ ಏನಿರ್ತದೆ ಅಂದರೆ, ಮುಖ್ಯಮಂತ್ರಿ ಆಯ್ಕೆ ಸಂದರ್ಭದಲ್ಲಿ ಶಾಸಕರ ಅಭಿಪ್ರಾಯ ಹೈಕಮಾಂಡ್ಗೆ ನಾವು ಬಿಟ್ಕೊಡ್ತೀವಿ. ಹೈಕಮಾಂಡ್ ಯೂಶುವಲ್ ನಮ್ಮಲ್ಲಿ ಪದ್ಧತಿ ಏನ್ರಿ ಅದು. ಶಾಸಕರ ಅಭಿಪ್ರಾಯ ತಗೋಬೇಕು ಬಿಡಬೇಕು, ಈಗ ಸಂದರ್ಭ ಒದಗಿಸ್ಬಾರ್ದಲ್ಲ. ಈಗ ಮುಖ್ಯಮಂತ್ರಿ ಕುರ್ಚಿ ಖಾಲಿ ಇಲ್ಲ ಈಗ. ಸೊ ಅದು ಯಾವಾಗ ಮುಖ್ಯಮಂತ್ರಿನ ಆಯ್ಕೆ ಮಾಡೋ ಸಂದರ್ಭದಲ್ಲಿ ಶಾಸಕರ ಅಭಿಪ್ರಾಯ ತಗೋತಾರೆ. ಈಗ ಅಂಥ ಪ್ರಸಂಗ ಇಲ್ಲಲ್ಲ.
Thank you.
Sir, January first ವೀಕಲ್ಲಿ ಏನೋ
ಸಂಕ್ರಾಂತಿ.
ಏನಾಗ್ತದಂತೆ?
ಸಂಕ್ರಾಂತಿ ಕ್ರಾಂತಿ ಆಗುತ್ತೆ
ಎಲ್ಲ ನೀವು ಮೊದಲು ಅಕ್ಟೋಬರ್ ಮಾಡಿದ್ರಿ, ನವಂಬರ್ ಮಾಡಿದ್ರಿ, ಜನವರಿ ಮಾಡಿದ್ರಿ, ಏಪ್ರಿಲ್ ಮಾಡ್ತೀರಿ. ಏಪ್ರಿಲ್ ಫಸ್ಟ್ಗೆ, ಏಪ್ರಿಲ್ ಒಂದನೇ ತಾರೀಕಿಗೆ,
ಮೂರು ಕರೆದ.
ಹಾಂ, ಏಪ್ರಿಲ್ ಒಂದನೇ ತಾರೀಕಿಗೆ ಭಾಳಷ್ಟು ಬೆಳವಣಿಗೆಗಳಾಗೋಯ್ತವೆ.
ಅದು ಬಜೆಟ್ ಮಂಡನೆ ಮಾಡಿ ಸಿ ಎಂ ಅವರು ತ್ಯಾಗ ಮಾಡ್ತಾರ
ಏಪ್ರಿಲ್ ಒಂದನೇ ತಾರೀಕಿಗೆ
ಸರ್. ಇಲ್ಲಿವರೆಗೆ ಯಾವ್ದೆಲ್ಲ ಬೆಳವಣಿಗೆ ಏಪ್ರಿಲ್ ಫೂಲ್ ಅಂತ ಇಲ್ಲಿವರೆಗೆ ಯಾವ್ದು ಬೆಳವಣಿಗೆಗಳು ಸರ್?
ಸರ್. ಸರ್, ಇನ್ನೊಂದು ಸರ್, ಈಗ ಬೆಂಗಳೂರಿಗೆ ಮತ್ತೆ.
ನೋ ಬೆಳವಣಿಗೆ. ಹಾಂ.